ದಕ್ಷಿಣ ಕನ್ನಡ ಫುಟ್ಬಾಲ್ ಸಂಸ್ಥೆಯ ವತಿಯಿಂದ ಮಂಗಳೂರಿನ ನೆಹರು ಮೈದಾನ ಫುಟ್ಬಾಲ್ ಮೈದಾನದಲ್ಲಿ 26ನೇ ವರ್ಷದ ಇಂಡಿಪೆಂಡೆನ್ಸ್ ಕಪ್ ಫುಟ್ಬಾಲ್ ಪಂದ್ಯಾವಳಿ ಗುರುವಾರ ಸಮಾಪನಗೊಂಡಿತು.
ದಕ್ಷಿಣ ಕನ್ನಡ ಜಿಲ್ಲಾ ಫುಟ್ಬಾಲ್ ಸಂಸ್ಥೆಯ ವತಿಯಿಂದ ಮಂಗಳೂರಿನ ನೆಹರು ಮೈದಾನ ಫುಟ್ಬಾಲ್ ಮೈದಾನಿನಲ್ಲಿ ಕಳೆದ 23 ದಿನಗಳಿಂದ ನಡೆಯುತ್ತಿದ್ದ 26ನೇ ವರ್ಷದ ಇಂಡಿಪೆಂಡೆನ್ಸ್ ಡೇ ಕಪ್ ಫುಟ್ಬಾಲ್ ಪಂದ್ಯಾವಳಿ ಗುರುವಾರ ಸಮಾಪನಗೊಂಡಿತು. ಹೈಸ್ಕೂಲ್ ವಿಭಾಗದ ಫೈನಲ್ ಪಂದ್ಯಾಟದಲ್ಲಿ ದೇರಳಕಟ್ಟೆಯ ಕಣಚೂರು ಪಬ್ಲಿಕ್ ಸ್ಕೂಲ್ ತಂಡವು ಮಣಿಪಾಲ ಸ್ಕೂಲ್ ತಂಡವನ್ನು ಸೋಲಿಸಿ ಪ್ರಶಸ್ತಿ ಪಡೆಯಿತು. ಪದವಿ ಪೂರ್ವ ವಿಭಾಗದಲ್ಲಿ ಯೆನೆಪೋಯ ಪಿಯು ಕಾಲೇಜು ತಂಡವು ಟಿಪ್ಪು ಸುಲ್ತಾನ್ ಪಿಯು ಕಾಲೇಜು ತಂಡವನ್ನು ಸೋಲಿಸಿದರೆ, ಕಾಲೇಜು ವಿಭಾಗದಲ್ಲಿ ಯೆನೆಪೋಯ ಕಾಲೇಜು ತಂಡವು ತನ್ನದೇ ಬಿ ತಂಡವನ್ನು ಸೋಲಿಸಿ ಪ್ರಶಸ್ತಿ ತನ್ನದಾಗಿಸಿತು.
Our Aslam Bhai, the senior citizen, when I spoke to the minister, I was telling the minister, he's a senior citizen, he is eligible for what are the best awards he's going to get, inshallah, in the state of Karnataka. And I appreciate for what he's doing for the football community in Mangalore at the turf club, which was also come, and I appreciate Ganesh and his entire team over on the dais, off the dais, for felicitating me on behalf of the football players. Thank you. The mayor and congratulate the team who has won today for all the categories, girls and boys. Thank you. Thank you one and all.
ಪ್ರಶಸ್ತಿ ಪ್ರದಾನ ನೆರವೇರಿಸಿ ಮಾತನಾಡಿದ ಕರಾವಳಿ ಶಿಕ್ಷಣ ಸಮೂಹ ಸಂಸ್ಥೆಯ ಅಧ್ಯಕ್ಷ ಎಸ್ ಗಣೇಶ್ ರಾವ್ ಅವರು, ಪ್ರತಿ ವರ್ಷವೂ ದಕ್ಷಿಣ ಕನ್ನಡ ಜಿಲ್ಲಾ ಫುಟ್ಬಾಲ್ ಸಂಸ್ಥೆ ವಿದ್ಯಾರ್ಥಿಗಳಿಗೆ ಫುಟ್ಬಾಲ್ ಪಂದ್ಯಾಟವನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟಿಸುತ್ತಾ ಬಂದಿದೆ. ಕ್ರೀಡೆಯ ಮೂಲಕ ವಿದ್ಯಾರ್ಥಿ ಜೀವನ ರೂಪಿಸಲು ಸಾಧ್ಯ ಎಂದರು.
ನಾವು ಹೊಡೆದಾಡಿಕೊಳ್ಳುವುದು ಬೇಡ, ಪ್ರೀತಿ ವಿಶ್ವಾಸದಲ್ಲಿರುವ ಕ್ರೀಡೆಯಲ್ಲಿ ಹೇಗೆ ಗೆಲುವು ಸೋಲು ಉಂಟು, ಜೀವನದಲ್ಲಿ ಅದೇ ಉಂಟು. ಈಗ ಅತ್ಯುತ್ತಮ student life is the best life ಹೇಳ್ತಾರೆ. ಹಾಗಾಗಿ ಉತ್ತಮ ಲೈಫ್ ನಲ್ಲಿದ್ದಾರೆ. ನಾಳೆ ಕೆರಿಯರಿಗೆ ಹೋಗುವಾಗ, ಸಂಸಾರಕ್ಕೆ ಹೋಗುವಾಗ, ಕಷ್ಟಗಳು ಬಂದಾಗ ಸವಿ ನೆನಪುಗಳು ಬೇಕು ಈ ಸವಿಯಲ್ಲಿ ಬದುಕು ಹೇಳಿ. ನೀವು ಕಷ್ಟಗಳು ಬಂದಾಗ ನಾನವತ್ತು ನೆಹರು ಮೈದಾನದಲ್ಲಿ ಫುಟ್ಬಾಲ್ ಆಡಿದ್ದೇನೆ, ಗೆದ್ದಿದ್ದೇನೆ, ಕುಣಿದಿದ್ದೇನೆ, ಖುಷಿ ಪಟ್ಟಿದ್ದೇನೆ ಹೇಳುವಂತ ಆತ್ಮವಿಶ್ವಾಸ ನಿಮಗಿರ್ಲಿ ಹೇಳುವ.
ಅಲೈಡ್ ಹಾಗೂ ಹೆಲ್ತ್ ಕೇರ್ ರಾಷ್ಟ್ರೀಯ ಘಟಕದ ಕರ್ನಾಟಕ ಯೂನಿಟ್ ಅಧ್ಯಕ್ಷ UT Iftikhar, Indian design school ಅಧ್ಯಕ್ಷ ಮೊಹಮ್ಮದ್ ನಿಸಾರ್, ಉದ್ಯಮಿ ಮನ್ಸೂರ್ ಅಹಮದ್, ಮೀನುಗಾರ ಮುಖಂಡ ಮೋಹನ್ ಬೆಂಗ್ರೆ, ಅಕ್ಯುರೇಟ್ ವೀನಿಯಸ್ ಮಾಲಕ ಖಾಲಿದ್, ಎಕೆ ಫ್ಲೈಡ್ ನಿರ್ದೇಶಕ ಎಕೆ ನಾಜಿಮ್, ಅನಿವಾಸಿ ಉದ್ಯಮಿ ಅಬ್ದುಲ್ಲಾ ಮೋನು, ಇಬ್ರಾಹಿಂ ಗಡಿಯಾರ್ ಮುಂತಾದವರು ಭಾಗವಹಿಸಿದರು. ಡಿಎಂ ಅಸ್ಲಂ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯದರ್ಶಿ ಹುಸೇನ್ ಬೋಳಾರ್ ಸ್ವಾಗತಿಸಿದರು. ಸದಸ್ಯ ಸುಜೀತ್ ವಂದಿಸಿದರು. ಶಿಯಾಸ್ ನಿರೂಪಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಭೇಟಿ ನೀಡಿ ಶುಭ ಹಾರೈಸಿದರು.